ಆದ್ರ ಏನಂತೂ ಅಡುಗೆ ಅಂತೂ ಮಾಡ್ಬೇಕ್ರಿ. ಆದ್ರೆ ಇವತ್ತು ನಿನ್ನೆ ಒಂದು ಇದು ಗೂಗಲ್ನಿಂದ ಸ್ಪಿನ್ ಬಂದದ್ರಿ. ಯಾಕಂದ್ರೆ ಹಾಕಿ ಒಂದು ಒಂದು ಹದಿನೈದು ದಿನ ಆಯ್ತು ರೀ. ಆದ್ರೆ ಹದಿನೈದು ದಿನದಾಗೆ ದೊಡ್ಡನೆ ಬಂದರಿ ಗೂಗಲ್ನಿಂದ ಸ್ಪಿನ್. ಇದು ನಿನ್ನೆ ಸಂಜೆಗೆ ನಾವಂತೂ ಹೊಲಕ್ಕೆ ಹೋಗಿದ್ದೇವೆ ರೀ. ಮುತ್ತೆ ಇದ್ರು ಇದಕ್ಕೆ ತಂದು ಕೊಟ್ಟಾರ್ರಿ ಇದು. ಇನ್ನೇನು ಗೂಗಲ್ ಸ್ಪಿನ್ ಬರೋದು ಇಷ್ಟ ಐತ್ರಿ. ಯಾಕಂದ್ರೆ ಯಾವಾಗ ಬರ್ತದೆ ಯಾವಾಗ ಬರ್ತದೆ ಎಲ್ಲಿ ಲೇಟ್ ಆಗ್ತದೇನೋ ಅಂತ ಅನ್ಕೊಂಡಿದ್ದ. ಆದ್ರೆ ಬೇಕಾದ್ರೆ ಲೇಟ್ ಅಲ್ರಿ, ಹಾಕಿದೊಂದು ಹದಿನೈದು ದಿನಕ್ಕೆ ಬತ್ತು. ನಮ್ಮ ಚೆನ್ನಮ್ಮಕ್ಕ ಅಂತೂ ಸಾಲಿಗೆ ಹೋಗ್ಲಿಕ್ಕ ರೆಡಿ ಆಗ್ಯಾಳ್ರಿ ಈಗ. ನಿನ್ನೆ ಸಾಲಿ ಸುಟ್ಟಿ ಇತ್ತಲ್ರಿ, ಸುಟ್ಟಿ ಇದ್ದಿಕ್ಕಲಾಗ ನಿನ್ನೆ ಮನೆಗೆ ಇದ್ದಳು. ಈಗ ಇವತ್ತು ಸಾಲಿ ಅದ ಅಂತ್ರಿ. ಅದ್ರ ರೆಡಿ ಈಗ ಜಳಕ ಮಾಡಿ ಬಟ್ಟೆ ಉಟ್ಕೊಂಡು ನಿಂತಾಳ್ರಿ. ನಾ ಅಡ್ಗೆ ಅಂತೂ ಏನೂ ಮಾಡಿಲ್ಲ, ಊಟ ಮಾಡಿ ಹೋತಾಳ್ರಿ ಸಾಲಿಗಂತೂ. ರಬ್ಲಿ ಅದ ತಂಗಿ ಬಾ ಬಂತ ಹಿಡ್ಕೊ ಇದ್ರ ಹಣಿಗೆ ಹಿಡ್ಕೊ. ಗಡ್ಡಿ ಹಿಡ್ದೋಗಿ ನೋಡು ಸಾಲಿಗೆ. ಹಾ ಹೊಡ್ಕೋತ ಹೋಗ್ಬೇಡ.
ಹಾಕೊಂಡು ನೀರ ಹಾಕೊಂಡು ನೀರು ಹಾಕೊಂಡು ಎಲ್ಲಿ ಹಾಕೊಂಡಿಲ್ಲ.
ಕೂಗಲ್ ಯಾಕೆ ತೆಗ್ಸ್ಕೊಂಡು ಅನ್ಬೇಕು.
ಹೆರ್ಬಿಂಡ್ ಹಾಕೋತ ಮ್ಯಾಲ
ಹಾಂ, ಸಾಕು ಹಾಕೊಡ್ತಾರೆ.
ತಿಕ್ಳಿ ಹಚ್ಕೋ ನಿಂದ್ರು.
ಯಾಕಂತ ಕೈ ತಗೋ, ಕೈ ತಗೋ, ಕೈ ತಗೋ, ಕೈ ತಗೋ ಮಾಡ.
ಹೋಗ್.
ಕೈ ತಕ್ಕೋರ ನೀನು ಬಾಯ್ ತಗೋ.
ಇದು ಇಲ್ಲದ
ನೋಡಿ.
ವಾ
ಉಲ್ಟಾ ಹಾಕೊಂಡಲ್ಲಪ್ಪ ಐತಪ್ಪ.
ಹಾಕೋ ಹಾಕೋ ಯಪ್ಪ, ಹಾಕೋರೋ ನಿನ್ನ.
ಹ್ಞೂ ಬರ್ತಾನವ, ಏನೇ ಬಂದಾನ.
ಏ ಎರಡು ದೊಡ್ಡ ತಪ್ಪತ್ತಿದೆ ಪಟ್ಟ ಕಲರ್ ಮಾಡಿ.
ಪಟ್ ಪಟ್ ಹಾಕೋ, ಸಲಿ ಟೈಮ್ ಆತದ.
ಮ್ಯಾಲ ಹಾಕೊಂಡು ಹೋರಿ ಏನು ಹೊಂದಿದ್ದಿ? ಬಿಡು ಬಿಡು ಬಿಡು, ಸಾಕು.
ಶನಿವಾರ ಚಟಿ.
ಬಿಡು ಏಯ್.
ಹೋಗ, ಟೈಮ್ ಆಗ್ಯದ, ಹೋಗಿ. ಎಂಟಾಗ್ಯದ ಇವತ್ತು ಶನಿವಾರದ.
ಬೂಟ್ ಹಾಕೊಳ್ಳುತ್ತೇನೆ.
ಹಾಕೋರಿ ಬಡ ಬಡ ಚೆನ್ನಮ್ಮಕ್ಕ.
ಬಿಸಿ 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 ಒಂಬತ್ತು
ಪಟ್ ಪಟ್ ಹಾಕೋ.
ಕೊಡು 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 ಕೊಡು.
ಎರಡು ಗುಡ್ಡ, ಮೂರು ಗುಡ್ಡ, ಗುಡ್ಡ, ನಾಲ್ಕು ಗುಡ್ಡ, ಐದು ಗುಡ್ಡ, ಐದು, ಏಳು, ಎಂಟು, ಎಂಟು, ಒಂಬತ್ತು, ಹತ್ತು.
ಈಗ ಇನ್ನ ರೊಟ್ಟಿ ಮಾಡ್ಬೇಕ್ರಿ. ಹೆಚ್ಚುಗಡಿ ಒಲಿ ಮೇಲೆ ಅನ್ನ ಕೆಟ್ಟೇನಿ. ಈ ಕಡೆ ಇಷ್ಟು ರೊಟ್ಟಿ ಮಾಡ್ತೇನೆ ರೀ. ಟೈಮ್ ಅಂತೂ ಎಂಟು ಆಲಗತ್ತದ. ಅವರಿಕೆ ತಂದಿದ್ರಿ, ಅದ್ರ ನಿನ್ನೆ ಸಂತ್ಯಾಗ ಅವರಿಕೆ ತಂದಿದ್ರಿ. ಇನ್ನು ಮಾಡ್ಬೇಕು ನೀನು ಮಾಡ್ಬೇಕಂದ್ರೆ ನನಗನು ಮಾಡೋದಾಗಿದ್ದಿಲ್ಲ. ಅದಿಷ್ಟು ಅವರಿಕೆ ಪಲ್ಯ ಮಾಡ್ತೀನಿ ರೀ. ಒಂದು ಸ್ವಲ್ಪ ಏನರ ಸಾರು ಮಾಡ್ಬೇಕಿನ. ಪಲ್ಯ ಹೋಳಿ ಕುದಿಸ್ಕೊಂಡು ತಗೊಂಡೀನಿ ರೀ. ಒಂದು ಸ್ವಲ್ಪ ಬಿಸಿನೀರು ಹಾಕಿ ತಗೊಂಡಿನಿ. ಖಾರ ಉಪ್ಪ ಎಲ್ಲ ಹಾಕಿ ಪಾಣಿ ಹೊಡ್ಲಿತ್ತೀನಿ ಜರ. ಇನ್ನು ಹೊಲಕ್ಕೆ ಹೋಗ್ಬೇಕು. ರೊಟ್ಟಿ ಅಂತೂ ಮಾಡೋದಾಗ್ಯದ ರೀ. ಕೇಳತ್ತೋ ಡಕಣ ಒತ್ತಿ ಹಿಡಿಯೋದು ಕೆಂಡಕ್ಕ ಡಕ ನೋಡಿ.